ಎಂಇಐ ಬಡಾವಣೆ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ 79ನೇ ಸ್ವಾತಂತ್ರ್ಯ ದಿನ ಆಚರಣೆ. 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಾಗಲಗುಂಟೆ ವಾರ್ಡ್ನ ಎಂಇಐ ಬಡಾವಣೆಯ ಧ್ವಜಸ್ತಂಭದ ಹತ್ತಿರ ಎಂಇಐ ಬಡಾವಣೆ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದಲ್ಲಿ ಎಂಇಐ ಬಡಾವಣೆ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಬಿ ಲಕ್ಷ್ಮಣ್ ಗೌಡ್ರು ಮತ್ತು ಗೌರವಾಧ್ಯಕ್ಷರಾದ ಬಿ ನಾಗರಾಜರವರು ಉಪಸ್ಥಿತರಿದ್ದು, ನಮ್ಮ ರಾಷ್ಟ್ರ ಧ್ವಜಾರೋಹಣ ನೆರವೇರಿಸುವ ಮೂಲಕ ಮತ್ತು ರಾಷ್ಟ್ರಗೀತೆ ಹಾಡುವ ಮೂಲಕ ಹಾಗೂ ನೆರೆದಿದ್ದ ದೇಶಭಕ್ತರಿಗೆ ಸಿಹಿ ವಿತರಿಸುವ ಮೂಲಕ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಮತ್ತು ವಿಶೇಷವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಬಿ ನಾಗರಾಜರವರು ಮತ್ತು ಬಿ ಲಕ್ಷ್ಮಣ್ ಗೌಡರು ಮಾತನಾಡಿ, ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮಡಿದ ಎಲ್ಲರನ್ನ ಸ್ಮರಿಸುತ್ತಾ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯವನ್ನ ತಿಳಿಸಿದರು. ಈ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷರಾದ ಬಿ ಲಕ್ಷ್ಮಣ್ ಗೌಡರು ಸೇರಿದಂತೆ ಗೌರವಾಧ್ಯಕ್ಷರಾದ ಬಿ ನಾಗರಾಜು, ಕಾರ್ಯದರ್ಶಿ ಆಂಜನಪ್ಪ ಬೆಳಗೆರೆ, ಭರತ್ರಾವ್, ನಾಗೇಶ್ ಆಳ್ವ, ಅರವಿಂದ್ ಹೂಲಿ, ಮಾದಪ್ಪ, ಬಾಬು ಎಚ್ಎನ್, ಶ್ರೀನಿವಾಸ ಮೂರ್ತಿ, ಚನ್ನಪ್ಪ, ಗೋವಿಂದರಾಜು, ನರಸಿಂಹರಾಜು, ರವಿಕಿರಣ್, ಎಂಕೆ ವೆಂಕಟೇಶ್, ಕಣ್ಣನ್ ನಾಯ್ಡು, ಎನ್ಡಿ ಶೆಟ್ಟಿ, ವೆಂಕಟೇಶ್ ಮೂರ್ತಿ, ನವೀನ್ ಸೇರಿದಂತೆ ಸಂಘದ ಪದಾಧಿಕಾರಿಗಳು ಮತ್ತು ಎಂಇಐ ಬಡಾವಣೆ ನಿವಾಸಿಗಳು, ಸಾರ್ವಜನಿಕರು ಈ ಸ್ವಾತಂತ್ರ್ಯೋತ್ಸವದಲ್ಲಿ ಭಾಗಿಯಾದರು.
ಭಾಷಣ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ನನ್ನಲ್ಲಿ ಒಂದೇ ಒಂದು ವಿನಂತಿ, ಭಾರತ ಮಾತೆ ಎಲ್ರಿಗೂ ಒಂದೇ ಒಂದು ಬುದ್ಧಿ, ದೇಶದ ದೃಷ್ಟಿ ಬಂದಾಗ ಎಲ್ರದ್ದು ಒಂದೇ ಮನಸ್ಸು, ಒಂದೇ ಇರ್ತಕ್ಕಂಥ ಸದೃಢವಾದ ಮನಸ್ಸು ಕೊಡ್ಲಿ ಅಂತ ಎಲ್ಲರೂ ಭಾರತ ಮಾತೆ ಬೇಡ್ಕೊಂಡು ನಾನು ಎರಡು
ನಾವು ಸ್ವತಂತ್ರವಾಗಿ ಇವತ್ತು ಇಷ್ಟು ಜನ ಸೇರಿದ್ದೀವಿ, ಇಷ್ಟು ಜನ ಇಲ್ಲಿ ನಿಂತು ಇದೆಲ್ಲ ಮಾಡ್ತಾ ಇದ್ದೀವಿ ಅಂದ್ರೆ ಕೋಟ್ಯಾಂತರ ಜನ ಬಲಿದಾನ, ಸ್ವಾತಂತ್ರ್ಯಕ್ಕಾಗಿ ಬಲಿದಾನ ಆಗಿರ್ತಕ್ಕಂಥ ನಮ್ಮ ಮಹಾನ್ ವ್ಯಕ್ತಿಗಳನ್ನು ಈ ಸಂದರ್ಭದಲ್ಲಿ ನಾವು ಸ್ಮರಿಸಬೇಕಾಗುತ್ತದೆ. ನಾವು ಹೆಸರು ಹೇಳೋದಕ್ಕೆ ಎಲ್ಲರ ಹೆಸರು ನಮ್ಮಲ್ಲಿ ಜ್ಞಾಪಕ ಶಕ್ತಿ ಇರೋದಿಲ್ಲ. ಆದ್ರಿಂದ ಯಾರು ಸ್ವತಂತ್ರ ಹೋರಾಡಿರ್ತಾರೋ ಅವ್ರನ್ನೆಲ್ಲರೂ ಈ ಸಂದರ್ಭದಲ್ಲಿ ನಾವೆಲ್ಲರೂ ಸ್ಮರಿಸಬೇಕಾಗುತ್ತೆ. ಹಾಗೆ ಪರರಾಷ್ಟ್ರದವ್ರನ್ನ, ನಮ್ಮ ಯೋಧರನ್ನು ಕೂಡ ಈ ಟೈಮಲ್ಲಿ ನಾವು ಜ್ಞಾಪಿಸಬೇಕಾಗುತ್ತೆ. ಏಕೆಂದ್ರೆ ಪರರಾಷ್ಟ್ರರು ಮಾಡ್ತಕ್ಕಂಥ ಆ ಗುಂಡಿಗೆ ಎದೆ ಕೊಟ್ಟು ನಿಂತು ಇವತ್ತು ಬಾರ್ಡರ್ ಕಾಯ್ತಾವ್ರೆ ಅಂದ್ರೆ ಅವ್ರು ಕಾಯ್ತಾರೆ ಅಂದ್ರಲ್ಲೇ ನಾವು ಇಷ್ಟು ಸ್ವತಂತ್ರವಾಗಿ ಬಾಳ್ತಾ ಇದ್ದೀವಿ.
ರಾಜ್ಯದ ಜನತೆಗೆ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ಹಾಗೆ ನಮ್ಮ ಬಡಾವಣೆಯ ಕೋರ್ ಕಮಿಟಿ ಇರ್ಬೋದು, ಹಾಗೆ ನಮ್ಮ ಗೌರವ ಅಧ್ಯಕ್ಷರಾದ ನಾಗರಾಜಣ್ಣವರು ಸಹ ವರ್ಷ ವರ್ಷವೂ ಇದೇ ರೀತಿ ಬಂದು ನಮಗೆ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿಕೊಡ್ತಾರೆ. ನಮ್ಮ ಬಡಾವಣೆ ಎಲ್ಲ ನಾಗರಿಕರು ಹಾಗೂ ನಮ್ಮ ಕೋರ್ ಕಮಿಟಿ ಸದಸ್ಯರುಗಳು ಸಹ ಭಾಗವಹಿಸಿ, ಕೋರ್ ಕಮಿಟಿ ಸದಸ್ಯರು ಒಂದು ಮೂರ್ನಾಲ್ಕು ಜನ ನಮ್ಮ ಹಿರೀಕರಿದ್ದಾರೆ. ಆಂಜನಪ್ಪರು, ಭರತ್ ಭೂಷಣ್ ಅವರು, ನಾಗೇಶಣ್ಣ, ಇನ್ನೂ ಒಂದು ಇಬ್ಬರಿದ್ದಾರೆ. ಹಾಂ, ಅವರು ಸ್ವಲ್ಪ ಈ ಕಾರ್ಯಕ್ರಮ ಎಲ್ಲ ರೂಪಿಸ್ತಾರೆ ಭಾಳ ಚೆನ್ನಾಗಿ. ನಾವು ಬರ್ತೀವಿ, ಒಂದು ದಾರ ಎಳೆದು ಬಾವುಟ ಹಾರಿಸ್ತೀವಿ, ಬಟ್ ಆ ಕಾರ್ಯಕ್ರಮ ರೂಪಿಸೋದಿದೆಯಲ್ಲ, ಭಾಳ ಅಚ್ಚುಕಟ್ಟಾಗಿ ರೂಪಿಸ್ತಾರೆ. ಒಂದು ಹೂವಿನ ಅಲಂಕಾರ ಇರ್ಬೋದು, ಒಂದು ಬ್ಯಾನರ್ ಇರ್ಬೋದು, ಎಲ್ಲನೂ ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಹೇಳ್ತಾ, ಹಾಗೆ ಮತ್ತೊಮ್ಮೆ ನಾಡಿನ ಜನತೆಗೆ ಸ್ವಾತಂತ್ರ್ಯ 79ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಶುಭಾಶಯ ಕೋರ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತಾಂಬೆ.